ನಮಸ್ಕಾರ. ಇಂದು ನಾವು ಒಂದು ಅಪಾರ ಜ್ಞಾನ ಭಂಡಾರದಂತಹ ಪ್ರಯಾಣವನ್ನು ಆರಂಭಿಸುತ್ತಿದ್ದೇವೆ. ಅದುವೇ ಶ್ರೀ ಭಗವದ್ಗೀತೆ, ಅಂದರೆ ಭಗವದ್ಗೀತೆ. ಅರಸುಗಳ ಯುದ್ಧ ಭೂಮಿಯಲ್ಲಿ ಉದ್ಭವಿಸಿದ ಈ ಗೀತೆಯ ನಿಜ ಜೀವನದಲ್ಲಿ ಪ್ರತಿಯೊಬ್ಬನಿಗೂ ದಾರಿದೀಪವಾಗಿದೆ. ಇದು ಭಾಗ 1, ಪರಿಚಯ ಮತ್ತು ಹಿನ್ನೆಲೆಯನ್ನು ನೋಡೋಣ. ಭಗವದ್ಗೀತೆಯ ಹಿನ್ನೆಲೆಯನ್ನು ನೋಡೋಣ. ಭಗವದ್ಗೀತೆ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರುತ್ತದೆ. ಕುರುಕ್ಷೇತ್ರ ಯುದ್ಧದಲ್ಲಿ ಒಂದು ಬದಿ ಪಾಂಡವರು, ಇನ್ನೊಂದು ಬದಿ ಕೌರವರು. ಯುದ್ಧ ಪ್ರಾರಂಭವಾಗಬೇಕಾದಾಗ ಕ್ಷಣದಲ್ಲಿ ಅರ್ಜುನನ ಗೊಂದಲದಿಂದ ದುಃಖದಿಂದ ತತ್ತರಿಸುತ್ತಾನೆ. ಅವನ ಮನಸ್ಸಿನಲ್ಲಿ ಪ್ರಶ್ನೆಗಳು ಹುಟ್ಟುತ್ತವೆ. ನನ್ನ ಬಂಧುಗಳನ್ನು ಕೊಲ್ಲುವುದರಿಂದ ನನಗೆ ಏನು ಲಾಭ? ಈ ಯುದ್ಧವೇ ಸರಿಯೇ? ಧರ್ಮ ಯಾವುದು, ಕರ್ಮ ಯಾವುದು ಎಂದು ಅರ್ಜುನನು ಈ ಸಂಕಟವನ್ನು ಭಗವದ್ಗೀತೆಯ ಆರಂಭವಾಗುತ್ತದೆ. ಶ್ರೀಕೃಷ್ಣನ ಉಪದೇಶ. ಅರ್ಜುನನ ಸಾರಥಿಯಾದ ಶ್ರೀಕೃಷ್ಣನು ಆ ಸಮಯದಲ್ಲಿ ನೀಡಿದ ಉಪದೇಶ ಗೀತೆ. ಇದು ಕೇವಲ ಯುದ್ಧಕ್ಕಾಗಿ ಅಲ್ಲ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಅನ್ವಯಿಸುವ ಶಾಶ್ವತ ಸತ್ಯಗಳು. ಭಗವದ್ಗೀತೆಯ 18 ಅಧ್ಯಾಯ 700 ಶ್ಲೋಕಗಳನ್ನು ಹೊಂದಿದೆ. ಈಗ ಭಾಗ 1 ಒಂದು ಸಾರಾಂಶವನ್ನು ನೋಡೋಣ. ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಅಂತ ಕರೆಯುತ್ತಾರೆ. ಇದರಲ್ಲಿ ಅರ್ಜುನನ ಗೊಂದಲ, ನಿರ್ಧಾರಹೀನತೆ ಮತ್ತು ದುಃಖ ಇವೆಲ್ಲವನ್ನೂ ನಾವು ನೋಡುತ್ತೇವೆ. ಇದು ನಮ್ಮ ಜೀವನದಲ್ಲಿ ಪ್ರತಿಫಲನಂತೆಯೇ ಇದೆ. ಸಂಕಷ್ಟ ಬಂದಾಗ ನಾವು ಕೂಡ ಗೊಂದಲದಲ್ಲಿ ಮುಳುಗುತ್ತೇವೆ. ಸಂದೇಶ. ಗೀತೆಯ ಮೊದಲ ಪಾಠ ನಮಗೆ ಹೇಳುವುದು ಏನು ಗೊತ್ತಾ? ಗೊಂದಲ, ಭಯ, ನಿರಾಶೆ ಇವೆಲ್ಲವೂ ಜೀವನದ ಭಾಗ. ಆದರೆ ಸತ್ಯ, ಜ್ಞಾನ, ಧರ್ಮದ ದಾರಿಯನ್ನು ಹಿಡಿದಾಗ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಅರ್ಜುನ ತನ್ನ ಹೃದಯವನ್ನು ತೆರೆದಂತೆ ಗೀತೆಯ ಜ್ಞಾನ ಆರಂಭವಾಗುತ್ತದೆ. ಇದು ಭಗವದ್ಗೀತೆಯ ಭಾಗ 1, ಅರ್ಜುನನ ವಿಷಾದ. ಮುಂದಿನ ಭಾಗಗಳಲ್ಲಿ ಶ್ರೀಕೃಷ್ಣನ ಬೋಧನೆಗಳನ್ನು ವಿವರಣೆ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜ್ಞಾನ ಯಾತ್ರೆಯನ್ನು ಮುಂದುವರಿಸೋಣ. Thank you for watching.